Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ನಯನ ಸಭಾಂಗಣದಲ್ಲಿ ಭೀಮಾಬಾಯಿ ಮಹಿಳಾ ಸಂಘದ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಹಾಗೂ ಡಾಕ್ಟರ್ ಲಕ್ಷ್ಮಮ್ಮ ಸಾರಥ್ಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಹಾಗೂ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ಉದ್ಘಾಟನೆ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಗೌರವಾನ್ವಿತ ಶಾಸಕರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರುಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಬೆಳೆಸಿ ಅಂಧಕಾರದ ಬದುಕಿಗೆ ಬೆಳಕನ್ನಿಟ್ಟು, ಕಪ್ಪಾದ ಬಂಜರ ಭೂಮಿಗೆ ಹಸುರನ್ನಿಟ್ಟು, ಸೊಂಪಾಗಿ ಬೆಳೆಯಲು ಸ್ವತಂತ್ರ ಕೊಟ್ಟು, ಓದಿನ ಜ್ಞಾನದುದರಕ್ಕೆ ಜ್ಞಾನದೂಟವಿಟ್ಟು, ಓದಿನ ಉದರಕ್ಕೆ ಜ್ಞಾನದೂಟವಿಟ್ಟು, ಹೋರಾಟದ ಸಿಂಹ ಧ್ವನಿಯಿಟ್ಟು, ಜ್ಞಾನದ ಬೆಳಕಿನ ಪುಸ್ತಕ.
ಈ ಸಂಘದ ಕಾರ್ಯಚಟುವಟಿಕೆಗಳು ಮತ್ತೊಮ್ಮೆ ಈ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಮಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಈ ಸಂಸ್ಥೆಯ ಜೊತೆ ನಾನು ಇರ್ತೀನಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಕೈಲಾದಂಥ ಸಹಕಾರವನ್ನ ನಾನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೂ ಸಹ ಶುಭ ಹಾರೈಸಿ ಆಗಲಿ ಅಂತ ಶುಭ ಹಾರೈಸಿ ನಿಮ್ಮೆಲ್ಲರಲ್ಲೂ ಕ್ಷಮೆ ಕೋರಿ ನಾನು ನನ್ನ ಮಾತನ್ನ ಮುಕ್ತಾಯ ಮಾಡಿ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಸಮಾಜಗಳಲ್ಲಿ ಗಂಡಸರು ಧೈರ್ಯ ಮಾಡಿ ಅನೇಕ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾರೆ, ನಾನು ಅದನ್ನು ನೋಡಿದ್ದೇನೆ. ಆದರೆ ಹೆಣ್ಣು ಮಕ್ಕಳು ನಾವು ಸಂಘಟಿತರಾಗಬೇಕು, ಏನಾದರೂ ಚಟುವಟಿಕೆ ಮಾಡಬೇಕು, ಸಮಾಜಕ್ಕೆ ನಮ್ಮದೂ ಕಾಣಿಕೆ ಇರಬೇಕು ಅಂತ ಭಾವಿಸಿದ್ದು ಬಹಳ ಕಡಿಮೆ, ಬಹಳ ಕಡಿಮೆ ಅದು. ಅಂಥದ್ರಲ್ಲಿ ಇವತ್ತು ಲಕ್ಷ್ಮಮ್ಮನವರು, ಮಂಜುಳಾ ಅವರು ಮತ್ತು ಅವರ ಗುಂಪು ನಾವು ಈ ರೀತಿಯ ಒಂದು ಟ್ರಸ್ಟ್ ಅನ್ನ ಸಂ ಪ್ರಾರಂಭ ಮಾಡಿ ನಮ್ಮ ಸಮಾಜಕ್ಕೆ ಮತ್ತು ಒಟ್ಟು ಈ ಭಾರತೀಯ ಸಮಾಜಕ್ಕೆ ನಾವು ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಆಲೋಚನೆ ಮಾಡೋದಿದೆಯಲ್ಲ, ಅದು ಮೊದಲ ಬಿಡುಗಡೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಮನೆಯಿಂದ ಹೊರಗೆ ಬರೋದೇ ಬಹಳ ದೊಡ್ಡ ಕಷ್ಟದ ಕೆಲಸ. ಅದು ಯಾಕೆ ಮನೆಯಿಂದ ಹೊರಗೆ ಬರಕ್ ಆಗ್ತಿರ್ಲಿಲ್ಲ ನಮ್ಮ
ಕಾರ್ಯಕ್ರಮ ಬಂದು ಅಂಬೇಡ್ಕರ್ ಜಯಂತಿ ಮೊದಲನೇದಾಗಿ ಸರ್. ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ನಾವು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿ ಮತ್ತೀಗ ಭೀಮಾಬಾಯಿ ಮಹಿಳಾ ಸಂಘ ಅಂತೇಳಿ ನಾವು ಓಪನ್ ಮಾಡಿದ್ದೀವಿ. ಅದ್ರ ಮೂಲಕ ನಾವು ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ನಾಲ್ಕನೇ ವರ್ಷದ ವರ್ಷದ ವಾರ್ಷಿಕೋತ್ಸವ ಇವತ್ತು ಆಚರಣೆ ಮಾಡಿದ್ದೀವಿ. ಮತ್ತು ಭೀಮಾಬಾಯಿ ಜನಸೇವಾ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ನಮ್ಮ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಆಗಮಿಸಿ ದೀಪ ಬೆಳಗಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಮತ್ತು ಶ್ರೀನಿವಾಸ್ ಸರ್ ಬಂದು, ಇದು ಸಿದ್ದರಾಜ ಮಹಾಸ್ವಾಮೀಜಿ ಸ್ವಾಮಿಗಳು ಸಹ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿವಸ ಎಲ್ರಿಗೂ ನಾವು ಸೀರೆ ವಿತರಣೆ, ಬಟ್ಟೆ ವಿತರಣೆ ಮತ್ತು ಬುಕ್ಕು ವಿಸ್ತ ವಿತರಣೆ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಸ ನಮ್ಮ ನಾಡಿನಲ್ಲಿ ಇದು ಸೇವೆ ಸಲ್ಲಿಸಿರ್ತಕ್ಕಂಥ ಸಾಧಕರನ್ನುಗಳ ಗುರುತಿಸಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ ಸರ್.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವೈಭವ್ ಅಂತ. ಇವತ್ತು ಆ, ಜನಸೇವಾ ಆ, ಕಾರ್ಯಕ್ರಮ ಮಾಡಿಕೊಂಡು ಇವತ್ತು ಈ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಆ, ಅದ್ಧೂರಿಯಾಗಿ ಮಾಡಿದ್ದಾರೆ. ಡಾಕ್ಟರ್ ಲಕ್ಷ್ಮಮ್ಮ ಅವರು ಹಲವಾರು ಸೇವೆಗಳು ನಾ ಮಾಡಿಕೊಂಡು ಸಹ ಇವತ್ತು ಈ ಒಂದು ಟ್ರಸ್ಟ್ ಮೂಲಕವಾಗಿ ಹಲವಾರು ಜನನ ಗುರುತಿಸಿ, ಆ, ಅವರ ಸೇವೆಯನ್ನು ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡು ನೀಡುವುದಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಆ, ತುಂಬ ಅದ್ಭುತವಾಗಿ ಮೂಡಿಬಂತು. ಇದೇ ರೀತಿ ಆ, ಲಕ್ಷ್ಮಮ್ಮನವರು ಇನ್ನೂ ಹಲವಾರು ಕಾರ್ಯಗಳಲ್ಲಿ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತೀವಿ. ಅವರ ಒಟ್ಟಿಗೆ ನಾವು ಸಹ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳ್ತಾ ಆ, ಅವರಿಗೆ ಒಂದು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ನನ್ನ ಕಡೆಯಿಂದ ಕೊಡ್ತೀನಿ. Thank you. ನನ್ನ ಹೆಸರು ವೈಭವ್ ಅಂತ, ಅಗರ್ಸ್ವಿಕಾ ಗ್ರೂಪ್ ಆಫ್ ಕಂಪನೀಸ್ ಮಾಲೀಕ ಮತ್ತು ಜನ ಜ- ಜೀವಾತ್ಮ ಶುದ್ಧ ಯೋಗ ಸಂಸ್ಥಾಪನಾಗಿ ಕೆಲಸವನ್ನು ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ.
ನನ್ನ ಹೆಸರು ಪ್ರಕಾಶ್, ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ಈ ಜನಸೇವಾ ಭೀಮಾಬಾಯಿ ಜನಸೇವಾ ಸೇವಾ ಟ್ರಸ್ಟ್ನಿಂದ ಡಾಕ್ಟರ್ ಲಕ್ಷ್ಮಮ್ಮ ಅವರು ದಾಸಹಳ್ಳಿಯವರು ತುಂಬ ವರ್ಷಗಳಿಂದ ತುಂಬ ಅದ್ಭುತ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದವರೆ. ಸುಮಾರು ಸಮಾಜ ಸೇವಕರಾಗಿ ಸುಮಾರು ಕೊರೋನಾ ಟೈಮಲ್ಲಿ ಸುಮಾರು ಜನಗಳಿಗೆ ಒಂದು ಆದ್ಯತೆ ಮಾಡಿದ್ದಾರೆ. ಮತ್ತು ಸುಮಾರು ನಮ್ಮ ಆ, ಅನೈತಿಕರಾಗಿರ್ತಕ್ಕಂಥವ್ರಿಗೆ ಜನಗಳಿಗೆ ಮತ್ತು ನಿರ್ಗತಿಕರಿಗೆ ಅವರಿಗೆಲ್ಲರಿಗೂ ಸಹ ಸಹಾಯ ಮಾಡ್ತಕ್ಕಂಥ ಬಂದಿದ್ದಾರೆ. ಸುಮಾರು ಸಂಘಟನೆಗಳಲ್ಲಿ ಕೆಲವೊಂದು ಮನೆಗಳಿಂದ ಅವರಿಗೆ ಮನೆಗಳನ್ನು ಕೊಟ್ಟು ಸೂರುಗಳನ್ನು ಕಲಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗಾಗಿ ಈಗ ಒಂದು ಆ, ಭೀಮಾಬಾಯಿ ಏನೋ ಒಂದು ಚಾರಿಟೇಬಲ್ ಟ್ರಸ್ಟ್ ಏನು ಮಾಡಿದ್ದಾರೆ, ಇದರಿಂದ ಸುಮಾರು ಜನಕ್ಕೆ ಆ, ಕರ್ನಾಟಕದಲ್ಲಿ ಸುಮಾರು ಜನಕ್ಕೆ ಆ, ಹಿಂದುಳಿದ ವರ್ಗಗಳಿಗೆ ಮತ್ತು ಅಲ್ಪಸಂಖ್ಯಾತರಿಗೆಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಆ, ಸಹಾಯ ಮಾಡ್ತಾರೆ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಯಲ್ಲಿ ಸಾಧಕರಿಗೆ ಸನ್ಮಾನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಸುಮಾರು ಹಲವಾರು ಆ, ಸಂಘಟನೆಗಳಲ್ಲಿ ಹಲವಾರು ಇದರಲ್ಲಿ ಮತ್ತೆ ಗುರುತಿಸ್ಕೊಂಡಿರ್ತಕ್ಕಂಥವ್ರಿಗೆ ಇವತ್ತು ಒಂದು ರಾಜ್ಯ ಪ್ರಶಸ್ತಿ ಥರ ನಮ್ಮ ಮೇಡಮ್ನವ್ರು ಕೊಟ್ಟಿದ್ದಾರೆ. ಡಾಕ್ಟರ್ ಆರ್ ಲಕ್ಷ್ಮಣ್ ಅವರಿಗೆ ಎಲ್ಲ ಒದಗಿಸಬೇಕು, ಎಲ್ಲ ಸಲ್ಲಬೇಕು ಅಂತ ಈ ಸಮಯದಲ್ಲಿ ಎಲ್ಲ ನಮಸ್ತಾ ನಮಸ್ಕಾರಗಳು ಮಾಡ್ತೀನಿ ಸರ್. Thank you sir.